ಇಂಟರ್ನ್ಶಿಪ್ ಕೋರ್ಸಿನ ಟೀಚಿಂಗ್ನ ಕರ್ನಾಟಕ ರಾಜ್ಯದಲ್ಲಿಯೇ ಮಾದರಿಯಾಗುವಂತೆ ನಾನು ಕಾರ್ಯನಿರ್ವಹಿಸಿದ್ದು ನನ್ನ ಬದುಕಿನ ಭಾಳ ಮಹತ್ವದ ಭಾಗ. ನಾವು ಒಳ್ಳೆಯ ಕೆಲಸ ಮಾಡಿದರೆ ಯಾರಾದರೂ ಯಾರಾದರೂ ಗುರುತಿಸ್ತಾರಂತೇಳಿ.
ಸರ್ಕಾರಿ ನೌಕರಿಯಿಂದ ನಿವೃತ್ತಿಯಾದರೆ ಸಾಕು, ಎಲ್ಲ ಚಟುವಟಿಕೆಗಳಿಂದ ಮುಕ್ತರಾಗಿ ತಮ್ಮ ಪಾಡಿಗೆ ತಾವಿರುವ ನಿವೃತ್ತ ನೌಕರರೇ ಹೆಚ್ಚು. ಆದರೆ ಇದಕ್ಕೆ ಅಪವಾದವೆಂಬಂತೆ Guledagudd ದ Dr. V.A. Benakanal ಅವರು ನಿವೃತ್ತಿ ನಂತರದಲ್ಲಿ ಸದಾ ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಿವೃತ್ತಿಯಾದ ನಂತರ ಹಲವಾರು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇನ್ನೂ ಪ್ರಕಟಣೆಯ ಹೊಸ್ತಿಲಲ್ಲಿವೆ. ಶಿಕ್ಷಣ ವಿಷಯದ ಪ್ರಾಧ್ಯಾಪಕರಾಗಿ Guledagudd ದ ಭಂಡಾರಿ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ ಡಾಕ್ಟರ್ ಬೆನಕನಾಳ್ ಸರ್ ಅವರು ತಮ್ಮ ಅಚ್ಚುಮೆಚ್ಚಿನ ವಿಷಯವಾದ ಶಿಕ್ಷಣದ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೂ ಸಂಶೋಧನೆ, ಸಾಹಿತ್ಯ ಕುರಿತು ಪುಸ್ತಕಗಳನ್ನು ಹಾಗೂ ಹೊಸ ಅಲೆಯ ನಾಟಕಗಳನ್ನು ರಚಿಸಿದ್ದಾರೆ. ಅವರ ಪುಸ್ತಕ ಕೃಷಿ. ಬನ್ನಿ ಅವರ ಬಗ್ಗೆ ತಿಳಿದುಕೊಳ್ಳೋಣ.
ನನ್ನ ಶಿಕ್ಷಣ ಕುರಿತಾದಂಥ ಪ್ರವಾಸವನ್ನು ಹೇಳೋದಾದರೆ, ನಾನು Guledagudd ದ ಸೇಂಟ್ ಝೇವಿಯರ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಹಾಗೂ ಅದೇ ಊರಿನ ಮುನಿಸಿಪಲ್ ಬಾಯ್ಸ್ ಹೈಸ್ಕೂಲ್ನಲ್ಲಿ SSLC ಪರೀಕ್ಷೆಯನ್ನು ಸುಮಾರು 1966ರಲ್ಲಿ ಪ್ರಥಮ ವರ್ಗದಲ್ಲಿ ಪಾಸಾದ ನಂತರ ನಮ್ಮ ಊರಲ್ಲಿ ಆ ಸಮಯದಲ್ಲಿ ಪದವಿ ಕಾಲೇಜುಗಳು ಅಥವಾ ಉಚ್ಚ ಶಿಕ್ಷಣ ಕೊಡುವಂಥ ಏರ್ಪಾಟು ಇರದೇ ಇರುವುದರಿಂದ ಸಾಮಾನ್ಯವಾಗಿ Guledagudd ನೇಕಾರಿಕೆ ಪ್ರಧಾನವಾದಂಥ ಕುಟುಂಬ ವ್ಯವಸ್ಥೆಗಳನ್ನು ಹೊಂದಿದಂಥ ಒಂದು ಊರಾಗಿರುವುದರಿಂದ ನಾವು ವಿದ್ಯಾಭ್ಯಾಸಕ್ಕಾಗಿ ಬಾಗಲಕೋಟೆ ಪಟ್ಟಣಕ್ಕೆ ಹೋಗಬೇಕಾಯಿತು. ನಮಗೆ ಆ ಸಮಯದೊಳಗೆ ನಮ್ಮ ಒಲವು ನಿಲುವು ಇವುಗಳನ್ನು ತಿಳಿದುಕೊಂಡು ಮಾರ್ಗದರ್ಶನ ಮಾಡುವವರು ಯಾರೂ ಇರ್ತಿರಲಿಲ್ಲ. ನಮ್ಮಷ್ಟಕ್ಕೆ ನಾವೇ ವಿಚಾರ ಮಾಡಿ ಗೆಳೆಯರು ನಾವು ಯಾರಾದರೂ ಇದ್ದರೆ ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ. ಹಾಗೆ ಮಾಡಿ BSc ವಿಜ್ಞಾನ ಪದವಿಯನ್ನು ಬಸವೇಶ್ವರ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ನಾನು ಅಧ್ಯಯನ ಮಾಡಿ ಸುಮಾರಾಗಿ 1970ರಲ್ಲಿ ನಾನು ನನ್ನ ಪದವಿಯನ್ನು ಮುಕ್ತಾಯ ಮಾಡಿದ್ದುಂಟು ಅಂತೇಳಿ. ಆಮೇಲೆ 1970ರಲ್ಲಿ ನಾನು ಪದವಿ ಮುಗಿಸಿದಾಗ ಉದ್ಯೋಗ ಅವಕಾಶಗಳೇನು, ಕಲಿಯುವ ಒಂದು ವಿವಿಧ ಅವಕಾಶಗಳೇನು, ಇವೆಲ್ಲದರ ಮಾಹಿತಿ ನಮಗೆ ಅಭಾವ ಇರುವುದರಿಂದ ಆಕಸ್ಮಿಕವಾಗಿ ನಾನು ನನ್ನ ತಂದೆ ಏನು ಒಂದು ಕಣದ ವ್ಯಾಪಾರವನ್ನು ಮಾಡ್ತಾಯಿದ್ದರು. ಅವರು ಪ್ರತಿದಿನ ತಮ್ಮ ಒಂದು ಅಂಗಡಿಯೊಳಗೆ ಈ ಸಂಯುಕ್ತ ಕರ್ನಾಟಕ ಅನ್ನುವಂಥ ಒಂದು ಪಾಪ್ಯುಲರ್ ಪತ್ರಿಕೆಯನ್ನು ಇಡ್ತಾ ಇರ್ತಿದ್ದರು. ಹಾಗೆ ಅವರು ಪದವಿ ಮುಗಿಸಿದ ತಕ್ಷಣ ಪೇಪರ್ ಪತ್ರಿಕೆಯಲ್ಲಿ ನೋಡಿದಾಗ Guledagudd ದ ಒಂದು ವೆಂಕಟೇಶ್ ಹೈಸ್ಕೂಲ್ ಅನ್ನುವಂಥದ್ದರಲ್ಲಿ ಒಂದು ವಿಜ್ಞಾನ ಪದವೀಧರರ ಒಂದು ವಾಂಟೆಡ್ ಇರುವುದನ್ನು ತೋರಿಸಿ, ಇದಕ್ಕೆ ನೀನು ಅರ್ಜಿ ಹಾಕಿಬಿಡು ಅಂಥೇಳಿ ಹೇಳಿದಾಗ ಅವರು ಒಂದು ವಿಚಾರಕ್ಕೆ ಒಪ್ಪಿ ಅಲ್ಲಿ ಅರ್ಜಿ ಹಾಕಿದೆ. ಆ ಸಂದರ್ಶನ ಆಯಿತು. ಸಂದರ್ಶನ ಆದಮೇಲೆ ಅವರು ನನ್ನನ್ನು ವಿಜ್ಞಾನ ಶಿಕ್ಷಕ ಅಂಥೇಳಿ ನೇಮಣೂಕಿ ಮಾಡಿದರು. ಆಗಿನ ಕಾಲದೊಳಗೆ ಒಟ್ಟು ಗ್ರ್ಯಾಜುಯೇಟ್ ಆದ್ರೆ ಸಾಕು, ಗ್ರ್ಯಾಜುಯೇಟ್ ಆದರೆ ಹೈಸ್ಕೂಲ್ನಲ್ಲಿ ಅವರು ಶಿಕ್ಷಕರಾಗಿ ಕೆಲಸ ಮಾಡಲಿಕ್ಕೆ ಅರ್ಹತೆ ಇರ್ತಿತ್ತು. ಹೀಗಾಗಿ ಅಲ್ಲಿ ಟ್ರೈನ್ಡ್ ಇರದಿದ್ದರೂ ಸಹಿತ ನಮಗೆ ಒಂದು ಅದು ಆಯ್ಕೆ ಆಗಿರೋದರಿಂದ ನಾನು ಅಲ್ಲಿ ಶಿಕ್ಷಕ ವೃತ್ತಿಯನ್ನು ಶುರು ಮಾಡಿದೆ. ಆಮೇಲೆ ಸುಮಾರು 75, 74, 75ರ ಒಂದು ಅವಧಿಯೊಳಗೆ ಸರ್ಕಾರ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿ ಇನ್ನು ಮೇಲೆ ಒಂದೆರಡು ವರ್ಷದೊಳಗೆ ಯಾರು ತರಬೇತಿ ಆಗ್ಯಾರ ಅಂಥವ್ರನ್ನಷ್ಟೇ ನೇಮಕ ಮಾಡ್ಕೋಬೇಕು, ಅವ್ರ ನೇಮಕ ಮುಂದುವರಿಸಬೇಕು, ಅವರಿಗೆ ವಿದ್ಯಾಭ್ಯಾಸ ಟ್ರೈನಿಂಗ್ ಮಾಡ್ಕೊಂಬರ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಒಂದು ಎಚ್ಚರಿಕೆ ಪತ್ರವನ್ನು ಕೊಟ್ಟ ಕಾರಣಕ್ಕೆ ನಾನು 1976ರಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಶಿಕ್ಷಣ ಮಹಾವಿದ್ಯಾಲಯದೊಳಗೆ BEd ವ್ಯಾಸಂಗವನ್ನು ಮಾಡಿದೆ ಅಂತೇಳಿ. ಆ BEd ವ್ಯಾಸಂಗವನ್ನು ಮಾಡ್ತಾ ಅಲ್ಲಿ ನಾನು ಪುನಃ ಪ್ರಥಮ ದರ್ಜೆಯಲ್ಲಿ BEd ಪೂರೈಕೆ ಮಾಡಿ ನಾನು ಬಂದೆ. ಬಂದ ಮೇಲೆ ಪುನಃ ನಾನು ಇಲ್ಲಿ ಹೈಸ್ಕೂಲಿಗೆ ನನಗೆ ಸೇವೆಗೆ ನಾನು ಜಾಯಿನ್ ಆಗಿದ್ದೆ. ಆಮೇಲೆ ಏನಾಯ್ತಂದ್ರೆ ನಾನು ಧಾರವಾಡದ ಪರಿಸರ ನೋಡಿದ ಮೇಲೆ ಅಲ್ಲಿ ಈ MED ಮಾಡುವಂಥ ನಾಲ್ಕೈದು ಜನ ವಿದ್ಯಾರ್ಥಿಗಳು ಅಲ್ಲಿ ಬರ್ತಾಯಿದ್ರು, ವ್ಯಾಸಂಗ ಮಾಡ್ತಾಯಿದ್ದರು. ಅವ್ರ ಜೊತೆಗೆ ನಾನು ಒಡನಾಟ ಮಾಡಿದಾಗ ಅವರು ಈ ಕೋರ್ಸಿದ ಬಗ್ಗೆ ಇದರ ಬಗ್ಗೆ ಮಾಹಿತಿ ಮಾಡಿದ ತಕ್ಷಣ ನನಗೆ ಅಲ್ಲಿ ಇದನ್ನು MED ಮಾಡ್ಬೋದು ಅಂತ ವಿಚಾರ ಬಂತು ಅಂತೆ. ಅಷ್ಟರೊಳಗೆ ಏನಾಗಿತ್ತಂದ್ರೆ ಈ ಭಂಡಾರಿ ಕಾಲೇಜಿನೊಳಗೆ PUC ವಿಭಾಗ ಶುರುವಾಗಿ ಆಮೇಲೆ ಪದವಿ ತರಗತಿಗಳು ಪ್ರಾರಂಭವಾಗುವ ಒಂದು ಹಂತಕ್ಕೆ ಬಂದಾಗ ಅಲ್ಲೇನು ಮಾಡಿದರು, ಈ ಒಂದು ಆದೇಶದ ಪ್ರಕಾರ ಈ ಪದವಿ ಪೂರ್ವ ಕಾಲೇಜುಗಳಲ್ಲಿ ಶಿಕ್ಷಣಶಾಸ್ತ್ರ ವಿಷಯವನ್ನು ಅಧ್ಯಯನ ಮಾಡ್ಬೋದು. ಆಮೇಲೆ ಅದರ ನಂತರ ಒಂದು 5 ತಿಂಗಳ ಒಂದು ತರಬೇತಿಯನ್ನು ಮಾಡಿದ ಮೇಲೆ ಅವರು ಪ್ರಾಥಮಿಕ ಶಾಲೆ ಶಿಕ್ಷಕರಾಗ್ಬೋದು ಅನ್ನುವಂಥ ಒಂದು ಸರ್ಕ್ಯುಲರ್ ಜಾರಿಯಾಗಿತ್ತು. ಆಮೇಲೆ ಅದಕ್ಕೆ ಅವರು ಏನೋ ವಾಂಟೆಡನ್ನು ಕೊಟ್ಟಿದ್ದರು ಅಂಥೇಳಿ ಅದನ್ನು ನೋಡಿದ್ದೇನೆ. ನಾನು ವಿಚಾರ ಮಾಡಿದೆ, ಇಲ್ಲ ಇದು MED ಪರೀಕ್ಷೆ ಕೇವಲ ಒಂದು ವರ್ಷದ ಕೋರ್ಸು, ಒಂದು ವರ್ಷದ ಕೋರ್ಸ್ನೊಳಗೆ ವೆಕೇಷನ್ ಇವೆಲ್ಲ ಹೋದ್ಮೇಲೆ ಅಗದಿ ಕಡಿಮೆ ಟೈಮದೊಳಗೆ ನಾನು ಮುಕ್ತಾಯ ಮಾಡ್ಬೋದು ಅಂಥೇಳಿ ನನಗೆ ಮೊದಲೇ ಅದರ ಬಗ್ಗೆ ಇಂಟ್ರೆಸ್ಟ್ ಇರುವುದರಿಂದ ನಾನು ಪುನಃ ಇಲ್ಲಿ ಒಂದು ವಿಚಾರ ಮಾಡಿ MED ಕಲೀಲಿಕ್ಕೆ ಹೋದೆ. MEDಯನ್ನು ನನಗೆ ಆಸಕ್ತಿ ಇರುವುದರಿಂದ, ನನಗೆ ಹುಟ್ಟು ಒಂದು ಅಭಿರುಚಿ ಇರುವುದರಿಂದ MEDಯನ್ನು ಡಿಸ್ಟಿಂಕ್ಷನ್ನದ ಜೊತೆಗೆ ವಿಶ್ವವಿದ್ಯಾಲಯಕ್ಕೆ ಎರಡನೆಯ ರ್ಯಾಂಕು ನಾನು ಪಡೆದುಕೊಂಡು ಅಂದಿನ ರಾಜ್ಯಪಾಲರಿಂದ ನಾನು ಒಂದು ಗೌರವ ಪ್ರಶಸ್ತಿ ಪಡೆದೆ. ಹೀಗಾಗಿ ನನ್ನ ಶಿಕ್ಷಣ ಏನಪ್ಪ ಅಂದ್ರೆ ಸ್ನಾತಕೋತ್ತರಾಗಿ ಈ ಹೈಸ್ಕೂಲ್ ಶಿಕ್ಷಣದಿಂದ ನಾನು PU ಕಾಲೇಜಿಗೆ ಶಿಕ್ಷಣಶಾಸ್ತ್ರದ ಉಪನ್ಯಾಸಕನಾಗಿ ನಾನು ಸೇವೆ ಪ್ರಾರಂಭಿಸಿದೆ ಅಂತೇಳಿ. ಈ ಅವಧಿಯೊಳಗೆ ಏನಾಯ್ತಂದ್ರೆ ಈ ಶಿಕ್ಷಣಶಾಸ್ತ್ರ ವಿಷಯ ಈ ಭಂಡಾರಿ ಕಾಲೇಜಿನೊಳಗೆ ಈ ಪದವಿ ಹಂತದೊಳಗೆ ಮೈನರ್ ಮೇಜರ್ ಅನ್ನುವಂಥ ವಿಷಯದೊಳಗೆ ಮೈನರ್ ಆಗಿತ್ತು ಅಂಥೇಳಿ ಆ ಮೈನರನ್ನು ಬೋಧಿಸಬೇಕು ಅನ್ನುವಂಥ ವಿಚಾರಕ್ಕೆ ಬಂದಾಗ ಅದನ್ನು ವಿಶ್ವವಿದ್ಯಾಲಯದ, ಕರ್ನಾಟಕ ವಿಶ್ವವಿದ್ಯಾಲಯದ ಒಂದು ನಿಯಮಾವಳಿ ಪ್ರಕಾರ ಅವರೇನು ಇದು ಬರ್ತದೆ, LIC ಅಂತ ಬರ್ತದೆ, ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಅಂತ ಬರ್ತದೆ. ಆ ಕಮಿಟಿ ಎದುರಿಗೆ ಈ ಮೈನರ್ ವಿಷಯ ಅಂಥೇಳಿ ಎಜುಕೇಷನ್ ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಇದು ನನಗೊಂದು ನ್ಯಾಚುರಲ್ ಅರ್ಜ್ ಇತ್ತು ಅಂಥೇಳಿ. ಏನಂದರೆ ಈ 2 ವರ್ಷ ನಾನು ಆ B.Ed M.Ed ಪರಿಸರದಲ್ಲಿ ಓದಿದ ಮೇಲೆ ಇನ್ನಷ್ಟು ನಾನು ಮುಂದೆ ಹೋಗಬೇಕು, ಓದಬೇಕು ಅನ್ನುವಂಥೇಳಿ ನಾನು PhDಯ ವಿಚಾರದಲ್ಲಿ ನನ್ನ ಅಲ್ಲಿರುವಂಥ ಸ್ನಾತಕ ಏನು ಶಿಕ್ಷಕರದಾರ ಅವರಿಗೆ ನಾನು ಎನ್ಕ್ವೈರಿ ಮಾಡ್ತಾಯಿದ್ದರೆ, ಆದರೆ ನನಗೆ ಯಾಕೋ ಅವಕಾಶ ಸಿಗಲಿಲ್ಲ. ಅಕಸ್ಮಾತ್ತಾಗಿ ನಾನು ಶಿವಾಜಿ ಯೂನಿವರ್ಸಿಟಿ ಕೊಲ್ಹಾಪುರದೊಳಗೆ ಒಂದು ಡಿಪ್ಲೊಮಾ ಇನ್ ಏನೋ ಅಡಲ್ಟ್ ಎಜುಕೇಷನ್ ಅನ್ನುವಂಥ ಕೋರ್ಸು ಮಾಡುವಂಥ ಸಂದರ್ಭದೊಳಗೆ ಆ ನೋಟಿಸ್ ಬೋರ್ಡಿನೊಳಗೆ ಒಂದು ಸರ್ಕ್ಯುಲರ್ ನೋಡಿದೆ. ಅದರೊಳಗೆ ಇಂದೋರದ, ಮಧ್ಯಪ್ರದೇಶದ ಇಂದೋರದ ದೇವಿ ಅಹಲ್ಯ ವಿಶ್ವವಿದ್ಯಾಲಯದೊಳಗೆ MPhil education ಫ್ಯೂಚರಾಲಜಿ ಕೋರ್ಸನ್ನು ಡಿಸ್ಟೆನ್ಸ್ ಮೋಡದಲ್ಲಿ ಅದನ್ನು ಕಲಿಬೋದು ಅನ್ನುವಂಥ ಅವಕಾಶ ಇದ್ದಾಗ ನಾನು ಅದರ ಕಡೆ ಗಮನ ಹರಿಸಿ ಆ ಇಂದೋರಿಗೆ ಹೋದೆ. ಆ ಇಂದೋರಿಗೆ ಹೋದ ಮೇಲೆ ಅಲ್ಲಿ MPhil course ಮಾಡಿದೆ. ಇಂದೋರಿನ ಪರಿಸರ ಭಾಳ ಭಾಳ ಚೆನ್ನಾಗಿತ್ತು ಅದು. ಅದರ ಮುಖ್ಯಸ್ಥರು ಒಳ್ಳೆಯ ಶಿಕ್ಷಣ ತಜ್ಞರಿದ್ದರು. ಆ ಶಿಕ್ಷಣ ತಜ್ಞರು ಆಮೇಲೆ ಮತ್ತಿತರ ಪರಿಸರದೊಳಗೆ ನನಗೆ ಮುಂದೆ ಏನಾಯ್ತಂದ್ರೆ ಇನ್ನೂ ಅಷ್ಟು ಓದಬೇಕು ಅಂಥೇಳಿ ಅಲ್ಲಿಯೇ PhD registration ಮಾಡಿದೆ. ಆ PhD registration ಮಾಡ್ತಾ ಮಾಡ್ತಾ ನಾನು PhDಯನ್ನು ಪಡೆದುಕೊಂಡೆ. ಹಿಂಗೆ ಸುಮಾರಾಗಿ 1996ರಲ್ಲಿ ನಾನು ಶಿಕ್ಷಣ ಶಾಸ್ತ್ರದ ವಿಷಯದೊಳಗೆ ಇಂದೋರ್ ವಿಶ್ವವಿದ್ಯಾಲಯದಿಂದ, ದೇವಿ ಅಹಲ್ಯ ವಿಶ್ವವಿದ್ಯಾಲಯದಿಂದ ನಾನು ಈ ಏನೋ PhD ಪದವಿಯನ್ನು ಸಂಪಾದನೆ ಮಾಡಿದೆ. ಹೀಗೆ ಶಿಕ್ಷಣವನ್ನು ಪಡೀತಾ ಪಡೀತಾ ಹೈಸ್ಕೂಲ್ದಲ್ಲಿ ಶಿಕ್ಷಕನಾಗಿ, ಕಾಲೇಜಿನ PU ವಿಭಾಗದೊಳಗೆ ಶಿಕ್ಷಣಶಾಸ್ತ್ರದ ಉಪನ್ಯಾಸಕನಾಗಿ, ಜೊತೆಗೆ 5 ತಿಂಗಳ ಏನೋ ಒಂದು ವೃತ್ತಿ ಶಿಕ್ಷಣ ಇತ್ತು. ಆ ವೃತ್ತಿ ಶಿಕ್ಷಣದ ಒಂದು ಸಂಯೋಜಕನಾಗಿ ಒಂದು ಏನು ಸಾವಿರಾರು ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ ಕೋರ್ಸಿನ ಟೀಚಿಂಗ್ ಅನ್ನು ಕರ್ನಾಟಕ ರಾಜ್ಯದಲ್ಲಿಯೇ ಮಾದರಿಯಾಗುವಂತೆ ನಾನು ಕಾರ್ಯನಿರ್ವಹಿಸಿದ್ದು ನನ್ನ ಬದುಕಿನ ಭಾಳ ಮಹತ್ವದ ಭಾಗ ಅಂತ ನಾನು ತಿಳ್ಕೊಂಡೀನಿ ಅಂತೇಳಿ. ಯಾಕಂದರೆ ಇವತ್ತು ಈ ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯ ಸುತ್ತಲೂ ಏನು ನೂರಾರು ಜನ ಇವತ್ತು ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲ ಈ ಭಂಡಾರಿ ಕಾಲೇಜಲ್ಲೇ ಅವರು ಈ ಇದನ್ನು ಏನೋ ಇಂಟರ್ನ್ಶಿಪ್ ಕೋರ್ಸ್ ಇನ್ ಟೀಚಿಂಗ್ ಮಾಡಿದರು. ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಗಳಿಂದ ಸಹಿತ ಈ ಕಾಲೇಜಿಗೆ ಅದೇ 5 ತಿಂಗಳ ಆ ಕೋರ್ಸ್ ಮಾಡಲಿಕ್ಕೆ ಬರ್ತಿದ್ರು ಅನ್ನುವಂಥದ್ದನ್ನು ಭಾಳ ಹೆಮ್ಮೆಯ ವಿಷಯ. ಹೀಗಾಗಿ ಸಂಯೋಜಕನಾಗಿ, ಇಂಟರ್ನ್ಶಿಪ್ ಕೋರ್ಸದ ಸಂಯೋಜಕನಾಗಿ, ಆಮೇಲೆ ಪದವಿ ಹಂತದೊಳಗೆ ಈ ಒಂದು ಶಿಕ್ಷಣಶಾಸ್ತ್ರ ಏನು ಮೈನರ್ ಅಂತಿರ್ತಿತ್ತು, ಆ ಮೈನರ್ ಅನ್ನುವಂಥ ಶಿಕ್ಷಣಶಾಸ್ತ್ರ ವಿಷಯವನ್ನು ನಾನು ಬೋಧಿಸ್ತಾ ಇದ್ದೆ. ಹಿಂಗೆ ಈ ಪದವಿ ಹಂತದೊಳಗೆ, ಆಮೇಲೆ ಪದವಿ ಪೂರ್ವ ಹಂತದೊಳಗೆ, ಇದು ಆದಮೇಲೆ ವಿಶ್ರಾಂತಿಯ ನಂತರ ಈ ಭಾಗದಲ್ಲಿರುವಂಥ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ, ಅದು ಬಸವೇಶ್ವರ ಶಿಕ್ಷಣ ಸಂಸ್ಥೆ, ಬಸವೇಶ್ವರ ವಿದ್ಯಾಪ್ರಸಾರಕ ಸಂಘ ಇರೋದು. ಆ ವಿದ್ಯಾಪ್ರಸಾರಕ ಸಂಘದೊಳಗೆ ಅಲ್ಲಿ ಒಂದು ವಿಭಾಗ ಏನೋ MED ವಿಭಾಗವನ್ನು ಪ್ರಾರಂಭಿಸಬೇಕಾದಂಥ ಒಂದು ಪ್ರಸಂಗ ಬಂದಾಗ ಅಲ್ಲಿಯ ಒಬ್ಬರು ಆಡಳಿತಾಧಿಕಾರಿಗಳು, ಒಬ್ಬರು NG Karur ಅನ್ನುವಂಥ ಒಬ್ಬರು ಉತ್ತಮ ಆಡಳಿತಗಾರರು ನನಗೆ ಇನ್ವೈಟ್ ಮಾಡಿ ಅವರು, ನೀವು ಈ ಏನು MED ಕೋರ್ಸದ ಅದನ್ನು ಈ B.Ed ಕಾಲೇಜಿನಲ್ಲಿ ಏನು ನೀವು ಪ್ರಾರಂಭ ಮಾಡಬೇಕು, ಅದಕ್ಕೆ ಬೇಕಾದಂಥ ಎಲ್ಲ ಏನು ಅನುಕೂಲತೆಗಳು, ಆಮೇಲೆ NCT ಅನ್ನುವಂಥದ್ದರ ಮಾನ್ಯತೆ ಪಡೆಯುವಂಥದ್ದು, ಇವೆಲ್ಲ ಕೆಲಸಗಳ ಜವಾಬ್ದಾರಿ ಕೊಟ್ಟಾಗ ನನ್ನ ಹುದ್ದೆ ಮತ್ತೆ ಪ್ರಾರಂಭ ಬದಲಿಯಾಗಿ ನಾನು ಆ MED ವಿಭಾಗದ ಮುಖ್ಯಸ್ಥನಾಗಿ ಸುಮಾರಾಗಿ 10 ವರ್ಷಗಳ ಕಾಲ ನಾನು ಅಲ್ಲಿ ಕೆಲಸ ಮಾಡಿದೆ. ಆಮೇಲೆ ಸುಮಾರಾಗಿ 2012ರ ನಂತರ ಏನು ಪ್ರಾಚಾರ್ಯ ಸ್ಥಾನದ ಹುದ್ದೆ ಖಾಲಿಯಾದ ಕಾರಣ ಆ ಬಸವೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ BEd ಕಾಲೇಜಿನ ಪ್ರಾಚಾರ್ಯನಾಗಿ ಹಾಗೂ MEDಯ ಒಂದು ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥನಾಗಿ ನಾನು ಕಾರ್ಯ ನಿರ್ವಹಿಸಿದ್ದುಂಟು. ಹೀಗೆ ಒಂದು ಹೈಸ್ಕೂಲಿನ ಶಿಕ್ಷಕ ವೃತ್ತಿಯಿಂದ ಈ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಇದರವರೆಗೆ ನನ್ನ ಒಂದು ಬೋಧನಾ ಅನುಭವ ಇದೆ. ಈ ಒಂದು ಅನುಭವದ ಹಿನ್ನೆಲೆಯೊಳಗೆ ನಾನು ಈ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲನ್ನು ಎರಡು ಬಾರಿ ಚುನಾಯಿತ ಸದಸ್ಯನಾಗಿ ವಿಶ್ವವಿದ್ಯಾಲಯದ ಕಾರ್ಯಕಲಾಪಗಳಲ್ಲಿ 6 ವರ್ಷ ಕಾಲ, ಸುಮಾರಾಗಿ 1990ರಿಂದ 95, 96ರವರೆಗೆ ಆ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲದಲ್ಲಿ ಭಾಗವಹಿಸಿ ಅಲ್ಲಿರುವಂಥ ಪಂಡಿತರ ಜೊತೆಗೆ ನಾನು ನೋಡುವಂಥ, ಆದಮೇಲೆ ಕೆಲವು ಗೊತ್ತುವಳಿಗಳನ್ನು ಆ ಸಭೆಗೆ ಏನು ಪ್ರಸ್ತಾಪ ಮಾಡುವಂಥ ಒಂದು ವಿಪುಲವಾದಂಥ ಅವಕಾಶ ನನಗೆ ಸಿಕ್ಕಿದ್ದು, ಅದು ನನ್ನ ವೃತ್ತಿ ಬದುಕಿನ ಒಂದು ಮಹತ್ವದ ಸಂಗತಿಯನ್ನು. ಪುಸ್ತಕಗಳನ್ನು ಬರೆಯುವಂಥ ಹವ್ಯಾಸ ಇದು ಹೇಗೆ ಬೆಳೀತು ಅನ್ನುವಂಥದ್ದನ್ನು ತಮ್ಮ ಎದುರಿಗೆ ನಾನು ಪ್ರಸ್ತಾಪ ಮಾಡ್ತೀನಿ. 1986ಕ್ಕೆ ನಾನು ಹೇಳ್ದಂಗೆ ಈ Guledagudd ದ ಏನು ಭಂಡಾರಿ ಕಾಲೇಜದ ಅಲ್ಲಿ ಸಂಯೋಜಕರಾಗಿ ಇಂಟರ್ನ್ಶಿಪ್ ಕೋರ್ಸ್ ಇನ್ ಟೀಚಿಂಗದ ಕೋಆರ್ಡಿನೇಟರಾಗಿ ಕೆಲಸ ಮಾಡುವ ಸಂದರ್ಭದೊಳಗೆ ವಿದ್ಯಾರ್ಥಿಗಳಿಗೆ ಪಾಠಾಭ್ಯಾಸವನ್ನು ಮಾಡಲಿಕ್ಕೆ ಮಾದರಿಗಳೇ ಇರಲಿಲ್ಲ. ಅಂಥ ಸಂದರ್ಭದೊಳಗೆ ನಾನು ಅಧ್ಯಯನ ಮಾಡಿದ ಒಂದು ಕ್ಷೇತ್ರದ ಹಿನ್ನೆಲೆಯೊಳಗೆ ಈ ಕೋರ್ಸಿಗೆ ಅಗತ್ಯವಾದಂಥ ವಿಷಯಗಳೇನು, ಯಾವ್ಯಾವ ಮಾದರಿ ಪಾಠಗಳಿವೆ ಅಂತೆ. ಅದೊಂದು ಸಾದಾ ಪಾಠ ಇರ್ಬೋದು, ಅದು ವಿಜ್ಞಾನ ಪಾಠ ಇರ್ಬೋದು, ಅದು ಬಹುವರ್ಗ ಪಾಠ ಇರ್ಬೋದು, ಅದು ಶಾರೀರಿಕ ಶಿಕ್ಷಣದ ಪಾಠ ಇರ್ಬೋದು, ಅಥವಾ ಸಂಗೀತದ ಪಾಠ ಇರ್ಬೋದು. ಆಮೇಲೆ ರೆಮಿಡಿಯಲ್ ಟೀಚಿಂಗ್ ಅಂತ ಕರೀತಾರೆ, ರೆಮಿಡಿಯಲ್ ಟೀಚಿಂಗ್ ಇರ್ಬೋದು, ಆಮೇಲೆ ಡಯಾಗ್ನೋಸ್ಟಿಕ್ ಟೆಸ್ಟಿಂಗ್ ಇರ್ಬೋದು. ಹೀಗೆ ಒಂದು ಸಮಗ್ರವಾಗ ಮಾಹಿತಿ ಕೊಡುವಂಥ ಒಂದು ಮಹತ್ವದ ಪುಸ್ತಕವನ್ನು 1986ರೊಳಗೆ ನಾನು ಏನು ಶಿಕ್ಷಕನ ಅಷ್ಟಾಂಗ ಪಾಠ ಬೋಧನೆ ಅಂತೇಳಿ ಬರೆದೆ. ಆ ಶಿಕ್ಷಕನ ಅಷ್ಟಾಂಗ ಪಾಠ ಬೋಧನೆ ಅಂತೇನು ಬರೆದ್ನಲ್ಲ, ಆ ಪುಸ್ತಕ ಇಷ್ಟು ಉಪಯುಕ್ತವಾಯಿತು, ಏನು ಆ ವಿದ್ಯಾರ್ಥಿಗಳಿಗೆ ಇಷ್ಟು ಉಪಯೋಗ ಆಗಿತ್ತಲ್ಲ. ಈ ಕರ್ನಾಟಕ ರಾಜ್ಯದಲ್ಲಿ ಆ ಸಂದರ್ಭದೊಳಗೆ ಎಷ್ಟು PU ಕಾಲೇಜಿನೊಳಗೆ ಶಿಕ್ಷಣಶಾಸ್ತ್ರ ವಿಷಯವನ್ನು ಅಭ್ಯಾಸ ಮಾಡ್ತಾರೆ, ಆ ಎಲ್ಲ ಕಾಲೇಜಿನ ಪ್ರಾಚಾರ್ಯರು ಐದೈದು ಪ್ರತಿಗಳನ್ನು ಅವರು ತೆಗೆದುಕೊಂಡರು ಅಂಥೇಳಿ ತೆಗೆದುಕೊಂಡರು. ಅದು ಒಂದು ಉತ್ತಮ ಮಾರ್ಗದರ್ಶಕವಾದಂಥ ಒಂದು ಗ್ರಂಥ ಆಯಿತು ಅಂಥೇಳಿ. ಅದಕ್ಕೆ ಅದು ಪತ್ರಿಕೆ ಒಳಗೆ ಬಂದಾಗ ಆ ಕಾಲದೊಳಗೆ ಕನ್ನಡಪ್ರಭ ಭಾಳ ಮಹತ್ವದ ಇದು ಆಗಿತ್ತು. ಖಾದ್ರಿ ಶಾಮಣ್ಣನವರಿಗೆ ನಾನು ಅದನ್ನು ಪ್ರತಿ ಕೊಟ್ಟೆ. ಇಲ್ಲಿ ಭಂಡಾರಿ ಕಾಲೇಜ್ದಾಗ ಬಂದಾಗ ಅವ್ರು ಗೆಸ್ಟಾಗಿ ಬಂದಾಗ ಇದು ನನ್ನ ಪುಸ್ತಕ ನೋಡ್ರಿ ಅಂತೇಳಿ ಕೊಟ್ಟಾಗ ಅದನ್ನು ತೊಗೊಂಡೋಗಿ ಅವರು ಮಲ್ಲೇಪುರಂ ಜಿ ವೆಂಕಟೇಶ್ ಅಂಥೇಳಿ ಭಾಳ ಪ್ರಸಿದ್ಧ ಸಾಹಿತಿಗಳು ನೋಡ್ರಿ ಅವರು. ಹಂಪೆ ವಿಶ್ವವಿದ್ಯಾಲಯದ ಕುಲಪತಿಗಳಾಗೂ ರಿಟೈರ್. ಅವರು ಅದಕ್ಕೆ ಮುನ್ನಡೆ ಬರೆದಾಗ ಪೇಪರ್ನ್ಯಾಗ ಬಂದ ಮೇಲೆ ಅದಕ್ಕೆ ಮಹತ್ವದ ಒಂದು ಮಾನ್ಯತೆ ಸಿಕ್ತು ಅಂತೇಳಿ ಹೀಗೆ ಪುಸ್ತಕ ಬರೆಯುವಂಥ ಹವ್ಯಾಸ ಶುರುವಾಯಿತು. ಆಮೇಲೆ ಸಂಶೋಧನೆ ಮಾಡುವಂಥ ಕೆಲಸ ನನಗೆ ಇದು ಆಗಿತ್ತು ಅಂತೇಳಿ. 1992ರೊಳಗೆ ನನ್ನ PhD work ಪ್ರಾರಂಭ ಆದಾಗ ಪ್ರಾಧ್ಯಾಪಕರು, ಕಾಲೇಜು ಪ್ರಾಧ್ಯಾಪಕರು ಅಂತಂದ್ರೆ ಅವರು MA MSc ಸ್ನಾತಕೋತ್ತರ ಪದವಿ ಆಗಿಬಿಟ್ರೆ ಮುಗಿದು ಹೋಯ್ತು ಅಂತ ತಿಳ್ಕೊಂಡ್ಬಿಟ್ಟಿದ್ರು ಅವರು. ನಮ್ಮಷ್ಟು ಜಾಣರು ಯಾರೂ ಇಲ್ಲ, ನಮ್ಮಷ್ಟು ಪಂಡಿತರು ಯಾರೂ ಇಲ್ಲ, ನಾವೇ ಅಖೈರು ಅನ್ನುವಂಥ ವಿಚಾರಕ್ಕೆ ಬಂದಿದ್ದರು ಅಂತೆ. ಅಂಥ ಸಂದರ್ಭದೊಳಗೆ ನಾನು PhD ಕೈಕೊಂಡಾಗ ನನಗೆ ಭಾಳಷ್ಟು ಮಂದಿ ಕೇಳ್ತಾರೆ, ಇದನ್ಯಾಕೆ ನೀನು ಈ ಕೆಲಸ ಮಾಡಾಕತ್ತಿ ಅಂತೇಳಿ, ನಿನಗೆ ಬೇರೆ ಕೆಲಸ ಇರ್ತಾ ಇಲ್ಲನು ಅಂತೇಳಿ. ಅಂದರೆ ಆ ಸಮಯದೊಳಗೆ PhD ಅನ್ನುವಂಥದ್ದು ಏನಾರ ಇದ್ರೆ ನಿಜವಾದ ಅರ್ಜಿ ಇದ್ದವ್ರು ಮಾತ್ರ ಮಾಡ್ತಾಯಿದ್ರು. ನಿಜವಾದಂಥ ಕಲಿಬೇಕನ್ನುವಂಥ ಅರ್ಜಿ ಇದ್ದರೆ ಮಾತ್ರ PhD ಮಾಡ್ತಾಯಿದ್ರು. ಹಾಗೆ ನಾನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಅಲ್ಲಿ ಇಂದೋರಕ್ಕೆ ಹೋದೆ ಅಂತೇಳಿ ನಾ ಹೇಳಿದ ನಿಮಗೆ. BK Pasi ಅಂಥೇಳಿ ಒಬ್ಬರು ಶಿಕ್ಷಣ ತಜ್ಞರು, ಅವರು ಬರೋಡಾದಿಂದ ಬಂದವರು ಅಂಥೇಳಿ, ಅಂಥವರು ನಮಗೆ ಮಾರ್ಗದರ್ಶನ ಮಾಡ್ಯಾರ ಅಂತೇಳಿ. ಆಮೇಲೆ ಡಾಕ್ಟರ್ PK Sahu ಅಂಥೇಳಿ ಅವರು ಅಲಹಾಬಾದ ವಿಶ್ವವಿದ್ಯಾಲಯದ ಏನಪ್ಪ ಅಂದ್ರೆ ಹಂಗಾಮಿ ಕುಲಪತಿಗಳಾಗಿ ಶಿಕ್ಷಣಶಾಸ್ತ್ರದ ವಿಭಾಗ ಆಗಿ ರಿಟೈರ್ ಆದವರು ಅಂತ ಅವರು ನನಗೆ PhD ಮಾರ್ಗದರ್ಶಕರಾಗಿದ್ದರು. ಹೀಗಾಗಿ ನನ್ನ PhD ಕತೆ ಭಾಳ ರೋಚಕವಾಗಿ ಆ ದೇವಿ ಅಹಲ್ಯ ವಿಶ್ವವಿದ್ಯಾಲಯದಿಂದ ನನಗೆ ಆ ಪದವಿ ಸಿಕ್ತು ಅಂತೆ. ಒಂದು ಸಂತೋಷ ಆಯಿತು. ಅದಕ್ಕೆ ಯಾರೂ ನಮ್ಮ ಪ್ರಾಧ್ಯಾಪಕ ಬಂಧುಗಳು ಅದಕ್ಕೇನು ಮೆಚ್ಚುಗೆನೂ ಸೂಚಿಸಲಿಲ್ಲ, ಏನೂ ಅದರ ಬಗ್ಗೆ ಮಾತಾಡಲಿಲ್ಲ ಅಂತೇಳಿ. ಆದರೆ ಏನಾಯಿತು ಅಂದರೆ ಸುಮಾರು 2000ದ ನಂತರ ಪದವಿ ಕಾಲೇಜುಗಳಲ್ಲಿ ಕಲಿಸುವಂಥ ಪ್ರಾಧ್ಯಾಪಕರು ಇನ್ನು ಮೇಲೆ PhDಯನ್ನು ಅಥವಾ MPhilನ್ನು ಹೊಂದಬೇಕು ಅನ್ನುವಂಥ ಒಂದು ಗೈಡೆನ್ಸ್ ಬಂದಾಗ, ಅಂಥವರಿಗೆ ಮಾತ್ರ ಇನ್ಕ್ರಿಮೆಂಟ್ ಕೊಡಬೇಕು ಅನ್ನುವಂಥ ವಿಚಾರ ಪ್ರಸ್ತಾಪಕ್ಕೆ ಬಂದಾಗ ಅವಾಗ ಏನಾಗಿತ್ತಂದ್ರೆ PhD ಅರ್ಥ ಆಗಾಕತ್ತು ಅಂತೇಳಿ. ಅಂದರೆ ಪ್ರೊಫೆಷನಲ್ ಕೋರ್ಸು ಅದು ವಿದ್ಯಾರ್ಹತೆಗೆ ಮತ್ತು ವೇತನಕ್ಕೆ ಸಂಬಂಧಪಟ್ಟಾಗ ಆ ಪದವಿ ಬೇಕು ಅಂಥೇಳಿ. ಆದರೆ ನಾನು ವೇತನ ಭೋಗಿ ಶಿಕ್ಷಕ ಆಗಿರಲಿಲ್ಲ. ನಿಜವಾದ ಒಂದು ಅರ್ಹತೆಯಿಂದ, ನಿಜವಾದ ಅಭಿರುಚಿಯಿಂದ ನಾನು PhD ಪದವಿ ಪಡೆದೆ. ಅದರಿಂದಾಗಿ ನನಗೊಂದಿಷ್ಟು 4 ಇನ್ಕ್ರಿಮೆಂಟ್ ಸಿಕ್ಕು ಮತ್ತು ನನ್ನ ಪ್ರೊಫೆಷನಲ್ ಗ್ರೋತ್ ಚೆನ್ನಾಗಿ ಆಯಿತು ಅಂಥೇಳಿ. ಕೆಲವು ಪುಸ್ತಕ ಏನು ಸೇವಾವಧಿಯ ಇದರೊಳಗೆ ನಾನು ಬರೆದಿದ್ದೆ. ಒಮ್ಮೆ ಕರ್ನಾಟಕ ವಿಶ್ವವಿದ್ಯಾಲಯದ ಬಾಹ್ಯ ಶಿಕ್ಷಣ ವಿಭಾಗ ಅವರು ವಿದ್ಯಾರ್ಥಿಗಳಿಗೆ, ಬಾಹ್ಯವಾಗಿ ವಿದ್ಯಾರ್ಥಿಗಳೇನು ಓದ್ತಾರ ಅವರಿಗೆ ಶಿಕ್ಷಣಶಾಸ್ತ್ರ ವಿಷಯ ಮೈನರ್ ಇರ್ತೈತಲ್ಲ, ಆ ಶಿಕ್ಷಣಶಾಸ್ತ್ರ ವಿಷಯ ಕಲಿಸ್ಲಿಕ್ಕೆ ಒಂದು ಆಕಾರ ಪುಸ್ತಕ ಬೇಕಾಗಿದೆ ಮತ್ತು ಆ ಆಕಾರ ಪುಸ್ತಕ ಪ್ರಿಂಟ್ ಮಾಡಿಸ್ಬೇಕಾಗಿದೆ ಅಂಥೇಳಿ ಶಿಕ್ಷಕರಿಗೆಲ್ಲ ಮಾಹಿತಿ ಕೊಟ್ಟಿದ್ದರು ಉಪನ್ಯಾಸಕರಿಗೆ. ಆದರೂ ಯಾರೂ ಮುಂದೆ ಬರಲಿಲ್ಲ ಅಂಥೇಳಿ ಅದು ಬರೆಯೋಕೆ ಅಷ್ಟು ಸರಳವಾದ ಕೆಲಸ ಆಗಿರಲಿಲ್ಲ. ಅದಕ್ಕೆ ವಿಶ್ವವಿದ್ಯಾಲಯ ನನಗೆ 2 ಪುಸ್ತಕ ಬರೀಲಿಕ್ಕೆ, ಒಂದು BA ಭಾಗ 1ಕ್ಕೆ ಪ್ರಿನ್ಸಿಪಲ್ಸ್ ಆಫ್ ಎಜುಕೇಷನ್ ಅಂತೇಳಿ ಒಂದು ಪುಸ್ತಕ, ಆಮೇಲೆ BA ಭಾಗ 3ಕ್ಕೆ ಡಾಕ್ಟ್ರಿನ್ಸ್ ಆಫ್ ಗ್ರೇಟ್ ಎಜುಕೇಷನ್ ಅನ್ನೋ ಪುಸ್ತಕ, ಹೀಗೆ 2 ಪುಸ್ತಕ ವಿಶ್ವವಿದ್ಯಾಲಯಕ್ಕೆ ನಾನು ಬರೆದು ಕೊಟ್ಟೆ. ಅದು ಒಂದು ಭಾಳ ಒಂದು ಸಂತೋಷದ ವಿಷಯ. ಯಾಕಂದರೆ ವಿಶ್ವವಿದ್ಯಾಲಯದೊಳಗೆ ನಾನು ಪ್ರಕಟಣೆ ಆಗೈತೆ ಅಂತೇಳಿ. ಇದು ಆಗ್ತಾ ಆಗ್ತಾ ಹಲವು ಪುಸ್ತಕಗಳು ಏನ್ರಿ, ಹಲವು ಪುಸ್ತಕಗಳು ಮುಂದೆ ಈ ಒಂದು ಪದವಿ ಕಾಲೇಜಿನೊಳಗೆ ಈ ನ್ಯಾಕ್ ಅನ್ನುವಂಥದ್ದು 2000 ನಂತರ ಒಂದು ಕಾನ್ಸೆಪ್ಟ್ ಶುರುವಾಯಿತು ಅಂತೇಳಿ. ಅಂದರೆ ಈ ಕಾಲೇಜುಗಳನ್ನು ಮೌಲ್ಯಾಂಕನ ಮಾಡಬೇಕು ಅನ್ನುವಂಥ ವಿಚಾರ ಬಂದು ಆ ಮೌಲ್ಯಾಂಕನಕ್ಕೂ ಮತ್ತು ಕ್ವಾಲಿಟಿಗೂ ಗುಣಮಟ್ಟಕ್ಕೂ ಒಂದು ರೀತಿಯ ಸಂಬಂಧ ಕಲ್ಪಿಸಿದ ಕಾರಣಕ್ಕಾಗಿ ಮೌಲ್ಯಾಂಕನ ಮಾಡುವಂಥ ಕೆಲಸ ಎಲ್ಲ ಪದವಿ ಕಾಲೇಜುಗಳು ಬಂದಾಗ Guledagudd ದ ಭಂಡಾರಿ ಕಾಲೇಜಿಗೂ ಸಹಿತ ಅಂಥದ್ದೊಂದು ವಿಷಯ ಸರ್ಕ್ಯುಲರು ಈ ಕಾಲೇಜ್ ಶಿಕ್ಷಣ ಇಲಾಖೆಯಿಂದ ಬಂದ ಕಾರಣಕ್ಕಾಗಿ ನಾನು ಆ ಕೆಲಸದಲ್ಲಿ ಸಂಯೋಜಕನಾಗಿ ಕಾರ್ಯ ಮಾಡಾಕತ್ತಿದ್ದೆ ಅಂಥೇಳಿ. ಯಾಕೆ ಸಂಯೋಜಕ ಮಾಡಾಕತ್ತಿದ್ದೆ ಅಂದ್ರೆ, ಈಗ ಸೀನಿಯರ್ ಇದ್ದವರು ಒಂದು 10 ಜನ ಇದ್ದರು ಅಂಥೇಳಿ. ಆ 10 ಜನ ಯಾವುದರ ಅವಕಾಶಗಳಿದ್ದಾಗ ಸೀನಿಯಾರಿಟಿ ಮೇಲೇ ಕೊಡಬೇಕಂತೇಳಿ. ಆದರೆ ಇದು ಏನಪ್ಪ ಅಂದ್ರೆ ಒಂದು ವಿಷಯವನ್ನು ತಿಳ್ಕೊಂಡು ಆ್ಯಕ್ಟ್ ಮಾಡಬೇಕು ಅಂತ ಅಂದಾಗ ಯಾರೂ ಮುಂದೆ ಬರಲಿಲ್ಲ ಅಂಥೇಳಿ. ಆಗ ಪ್ರಾಚಾರ್ಯರು, ಕಾಲೇಜಿನ ಪ್ರಾಚಾರ್ಯರು ಒಬ್ಬರು GC Math ಅಂತಿದ್ದರು. ಅವರು ನನಗೆ ಕೇಳಿಕೊಂಡ್ರು, ಇಲ್ಲ ಇದು ಸೀನಿಯಾರಿಟಿ ಪ್ರಶ್ನೆ ಇಲ್ಲ, ಇದಕ್ಕೆ ಇಂಟ್ರೆಸ್ಟ್ ಇದ್ದವರೇ ಕೆಲಸ ಮಾಡಬೇಕು, ನಿಮ್ಮ ಕಡೆಯಿಂದ ಕೆಲಸ ಆಗ್ತೈತಿ, ಈ ಕೆಲಸ ನೀವು ಮಾಡಿರಿ ಅಂತ ಹೇಳಿದ ಕಾರಣಕ್ಕಾಗಿ ನಾನು ಕೋಆರ್ಡಿನೇಟರ್ ಆಗಿ ಫಸ್ಟ್ ಸೈಕಲ್, ಈಗೇನೋ ಥರ್ಡ್ ಆ್ಯಂಡ್ ಫೋರ್ತ್ ಸೈಕಲ್ ಅದ, ಆ ಕೆಲಸ ನಾನು ಕೈಕೊಂಡೆ.
ಇದು ಭಾಳ ಕಷ್ಟದ ಕೆಲಸ ಇತ್ತು ಅಂತೇಳಿ. ಯಾಕಂದ್ರೆ ಅಲ್ಲಿರುವಂಥ ಕಾಲೇಜಿನ ಏನು ವಿಭಾಗಗಳದಾವೋ, ವಿಭಾಗಗಳು ಇರುವಂಥವ್ರು ಅದರಲ್ಲ, ಆ ಪ್ರಾಧ್ಯಾಪಕರಿಗೆ ವಿಷನ್ನು, ಮಿಷನ್ನು, ಕ್ವಾಲಿಟಿ ಪಾಲಿಸಿ ಏನದ, ಆಮೇಲೆ ಆಬ್ಜೆಕ್ಟಿವ್ಸ್ ಏನದ, ಮೆಥಡ್ಸ್ ಏನದ, ಇವನ್ನೆಲ್ಲ ಮಾಡಬೇಕಾದಂಥ ಒಂದು ಕೆಲಸ ಇರ್ತಿತ್ತು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡ ಮೇಲೆ ನಾನು ಸ್ವತಃ ಶ್ರಮವಹಿಸಿ ಎಲ್ಲ ವಿಭಾಗಗಳ ಪ್ರೊಫೈಲನ್ನು ತಯಾರು ಮಾಡಿ, ಆಮೇಲೆ ಇವನ್ ಕಾಲೇಜಿನಲ್ಲಿ ಸಹಿತ ಕಾಲೇಜಿನ ಎಂಬ್ಲಮ್ ಏನು, ಕಾಲೇಜಿನ ಕ್ವಾಲಿಟಿ ಪಾಲಿಸಿ ಏನು, ಕಾಲೇಜಿನ ಏಮ್ಸ್ ಆ್ಯಂಡ್ ಆಬ್ಜೆಕ್ಟಿವ್ಸ್ ಏನು, ಅವನು ನಾನು ಬರದಲ್ಲಿ ಹಾಕಿದ್ನಲ್ಲ. ಭಾಳ ಸಂತೋಷದ ಸಂಗತಿ ಏನಂದ್ರೆ, ಫೋರ್ತ್ ಸೈಕಲ್ಲು ಈಗ ಇದ್ದರೂ ಸಹಿತ ನಾನು ಬರೆದಂಥ ಕ್ವಾಲಿಟಿ ಏನು ಕನ್ಸರ್ನ್ಸ್ ಅದಾವೋ ಅವೇ ಅಲ್ಲಿ ನೇಮ್ ಪ್ಲೇಟ್ಸ್ ಅದಾವ. ಹೊರತು ಹೇಳಬೇಕಾಗಿದ್ದು ಏನಂತಂದ್ರೆ, ನಾವು ಒಳ್ಳೆಯ ಕೆಲಸ ಮಾಡಿದರೆ ಯಾರಾದರೂ ಯಾರಾದರೂ ಗುರುತಿಸ್ತಾರಂತೇಳಿ. ಯಾವಾಗ ನಾನು ಆ ಕೆಲಸ ಮಾಡಿದ್ನಲ್ಲ, ನನಗನ್ನಿಸ್ತು ಇದ್ರ ಬಗ್ಗೆ ಒಂದು ಏನಾದರೂ ಒಂದು ಕೃತಿ, ಒಂದು ಪುಸ್ತಕದ ರಚನೆ ಮಾಡಬೇಕು ಅಂಥೇಳಿ ನಾನು ವಿಚಾರ ಮಾಡಿದಾಗ ಒಂದು ಏನು ಕ್ವಾಲಿಟಿ ಕನ್ಸರ್ನ್ದ ಬಗ್ಗೆ ಡಿಗ್ರಿ ಕಾಲೇಜಿನಲ್ಲಿ ಒಂದು ಇಂಗ್ಲೀಷ್ ಪುಸ್ತಕ ಬರೀಲಿಕ್ಕೆ ಶುರು ಮಾಡಿದ್ದೇನೆ ರೀ. ಅದು ಇಂಗ್ಲೀಷ್ ಪುಸ್ತಕ ನಾನು ಬರೆದ ಮೇಲೆ ಅದು ಅನುಮೋಲ್ ಪಬ್ಲಿಕೇಶನ್ ಕಳಿಸಿದೆ ಅವರು. ಅನುಮೋಲ್ ಪಬ್ಲಿಕೇಶನು ದೆಹಲಿಯೊಳಗದ, ಅದರದ್ದು ಶಾಖೆಗಳು ಕೆನಡಾ ದೇಶದೊಳಗೂ ಅದಾವು. ಕೆನಡಾ ದೇಶದೊಳಗೂ ಸಹಿತ ಬುಕ್ ಅಲ್ಲಿ ಮಾರುಕಟ್ಟೆಗಳಲ್ಲಿ ಆ ಪುಸ್ತಕ ಲಭ್ಯ ಆಗ್ತದೆ. ನಾನು ಬರೆದಂಥ ಅದನ್ನು ಟೈಟಲ್ ಬದಲಿ ಮಾಡಿ models and methods of teaching ಅಂಥೇಳಿ ಅದನ್ನು ಅವರು ಆ ಪುಸ್ತಕ ಪ್ರಕಟ ಮಾಡಿದರು. ಅದು ಭಾಳ ಸಂತೋಷದ ಸಂಗತಿ. ಯಾಕಂದ್ರೆ ಇವತ್ತಿಗೂ ಸಹಿತ ನಾವು ಯಾವುದೋ ಒಂದು ದೊಡ್ಡ ಬುಕ್ ಸ್ಟಾಲ್ನಾಗ ಹೋದ್ರೆ ಅಲ್ಲಿ ಅನುಮೋಲ್ ಪಬ್ಲಿಕೇಶನ್ ಇದ್ದರೆ ಆ ಪಬ್ಲಿಕೇಶನದ ಮಧ್ಯದೊಳಗೆ ನಾನು ಬರೆದಂಥ ಪುಸ್ತಕ ಇಲ್ಲೇ ಅದ. ಪರದೇಶದೊಳಗೂ ಸಹಿತ, ಆ ದೇಶದೊಳಗೂ ಸಹಿತ, ಕೆನಡಾ ದೇಶದೊಳಗೂ ಸಹಿತ ಇವತ್ತು ಆ ಪುಸ್ತಕ ಲಭ್ಯ ಆಗಿದೆ, ಮಾರಾಟ ಮಳಿಗೆ ಸಿಗ್ತಾ ಇದೆ ಅನ್ನುವಂಥದ್ದು ನನ್ನ ಪುಸ್ತಕ ಬೆಳವಣಿಗೆ ಉತ್ತೇಜನಕ್ಕೆ ಅದು ಕಾರಣ ಆಯಿತು ಅಂತ ನಾನು ಹೇಳ್ಬೋದು ಅಂತ. ಹಿಂಗೆ ವೃತ್ತಿ ಬದುಕಿನಲ್ಲಿದ್ದಾಗ ನಾನು ಏನು ವರ್ಕ್ ಮಾಡಿದೆ ಅದರ ಹಿನ್ನೆಲೆಯೊಳಗೆ, ಅನುಭವದ ಹಿನ್ನೆಲೆಯೊಳಗೆ ಈ ಪುಸ್ತಕಗಳನ್ನು ಬರೆದ ಮೇಲೆ ವಿಶ್ರಾಂತಿಯ ನಂತರ.